ಶ್ರೀ ಗಂಗಾ ಹೊಯ್ಸಳರಂತೆ ಭಾರತ ದೇಶವನ್ನಾಳಿದ ಶ್ರೀ ಎಚ್.ಡಿ. ದೇವೇಗೌಡರು. ದೊಡ್ಮನೆ ಸಿ.ವೆಂಕಟೇಶ್. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ PROPERTY TIMES TV YouTube ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. PROPERTY TIMES TV ಇದು ಅಷ್ಟೈಶ್ವರ್ಯಗಳ ಸುದ್ದಿಸಾಗರ. ನಮಸ್ಕಾರ, ನಾನು ನಿಮ್ಮ ಲೋಕಪ್ರಿಯ ವಿ ಕಮಲ್ ಕುಮಾರ್. ಕ್ರಿಸ್ತಶಕ 4ನೇ ಶತಮಾನದಿಂದ 11ನೇ ಶತಮಾನದವರೆಗೆ ಗಂಗವಂಶದ ದೊರೆಗಳು ಕರುನಾಡಿನ ಮೂಲ ಕನ್ನಡಿಗರಾಗಿದ್ದು ಹೆಚ್ಚು ಕಡಿಮೆ ಭರತ ದೇಶವನ್ನು ಆಳಿದವರು. 11ನೇ ಶತಮಾನದ ನಂತರ ಹೊಯ್ಸಳರು ಈ ನಾಡನ್ನು ಉತ್ತುಂಗದತ್ತ ಕೊಂಡೊಯ್ದದ್ದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ಐತಿಹಾಸಿಕ ಪರ್ವ. ಇಂತಹ ಹೊಯ್ಸಳರ ನೆಲದ ಸೊಗಡಿನಲ್ಲಿ ಧ್ರುವತಾರೆಯೊಂದು ಜನ್ಮವೆತ್ತಿ ಶ್ರೀ ಗಂಗರ ನೆಲವೀಡಿನಲ್ಲಿ ತಲೆ ಎತ್ತಿ ಕರುನಾಡು ಸೇರಿದಂತೆ ಭಾರತ ದೇಶವನ್ನಾಳಿದ ಪ್ರಜ್ವಲಿಸಿದ ಸೂರ್ಯ ಕರುನಾಡಿನ ಕೀರ್ತಿ ಪತಾಕೆಯನ್ನು ದೆಹಲಿಯ ಕೆಂಪುಕೋಟೆಯಲ್ಲಿ ಗೌರಿಶಂಕರದ ಎತ್ತರಕ್ಕೆ ಹಾರಿಸಿದ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಕನ್ನಡ ಕುವರ, ರೈತರ ಜೀವನಾಡಿ, ನೀರಾವರಿ ಪಿತಾಮಹ, ರಾಜಕೀಯ ಭೀಷ್ಮ, ಮಾಜಿ ಪ್ರಧಾನಿ ಸನ್ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡರು ಪ್ರಾತಃ ಸ್ಮರಣೀಯರಲ್ಲಿ ಅಗ್ರ ಪಂಕ್ತಿಯಲ್ಲಿದ್ದಾರೆ ಎಂದರೆ ಅತಿಶಯೋಕ್ತಿಯಾಗಲಾರದು, ಉತ್ಪ್ರೇಕ್ಷೆಯೂ ಆಗಲಾರದು. ಇಂತಹ ಧೀಶಕ್ತಿ 93ನೇ ಸಂವತ್ಸರಕ್ಕೆ ಪದಾರ್ಪಣೆ ಮಾಡಿದ ಹಾಗೂ ಶ್ರೀಮತಿ ಚೆನ್ನಮ್ಮ ದೇವೇಗೌಡರೊಂದಿಗೆ 71 ವರ್ಷಗಳ ಯಶಸ್ವಿ ದಾಂಪತ್ಯ ಜೀವನ ಪಯಣದೆಡೆಗೆ ದಿಟ್ಟ ಹೆಜ್ಜೆಯನ್ನಿಟ್ಟಿರುವ ಈ ದೇಶ ಕಂಡಂಥ ಅಪರೂಪದ ಮುತ್ಸದ್ದಿ ರಾಜಕಾರಣಿ ಮಾಜಿ ಪ್ರಧಾನಿ ಶ್ರೀ ಎಚ್.ಡಿ. ದೇವೇಗೌಡರೆಂದರೆ ಶ್ರೀಸಾಮಾನ್ಯನಿಂದ ದೇಶವನ್ನಾಳುವ ಪ್ರಧಾನಿ ರಾಷ್ಟ್ರಪತಿಗಳವರೆಗೆ ಅಚ್ಚುಮೆಚ್ಚಿನ ಜನನಾಯಕರಾಗಿ ರಾರಾಜಿಸುತ್ತಿದ್ದಾರೆ. ಗಂಗವಂಶದ ಅಗ್ರಗಣ್ಯ ಸಾಮ್ರಾಟ ಶ್ರೀಪುರುಷ ಕ್ರಿಸ್ತಶಕ 725ರಿಂದ 788ರವರೆಗೆ ಸುಮಾರು 63 ವರ್ಷಗಳ ಕಾಲ ವೈಭವದಿಂದ ಆಡಳಿತ ನಡೆಸಿದ್ದು ಗತಕಾಲದ ಸುವರ್ಣಯುಗ. 1962ರಲ್ಲಿ ಸ್ವತಂತ್ರವಾಗಿ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಮಂತ್ರಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ, ದೇಶದ ಪ್ರಧಾನಮಂತ್ರಿಗಳಾಗಿ ಸ್ವಚ್ಛ, ಪ್ರಾಮಾಣಿಕ, ದಕ್ಷ, ಇಂದಿಗೂ ಎಂದೆಂದಿಗೂ ಆತ್ಮಸಾಕ್ಷಿ ಇರುವವರು ಒಪ್ಪುವಂತ ಮಾಜಿ ಪ್ರಧಾನಿ ಶ್ರೀ ಎಚ್.ಡಿ. ದೇವೇಗೌಡರ ಸ್ವಾಭಿಮಾನದ ಆಡಳಿತ ಸೇರಿದಂತೆ ಅವರ ರಾಜಕೀಯ ಜೀವನ ಪಯಣಕ್ಕೂ 63 ಸಂವತ್ಸರಗಳ ಇತಿಹಾಸ. ಇಂತಹ ಅಗ್ರಗಣ್ಯ ದಿಗ್ಗಜರಾದ ಸನ್ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡರಿಗೆ ನಾಡಿನ ಸರ್ವೋತ್ತಮರು, ಗುರು ಹಿರಿಯರ, ಶ್ರೀ ಸಾಮಾನ್ಯರ ಸಮ್ಮುಖದಲ್ಲಿ ಶ್ರೀ ಗಂಗಾ ಸಾಮ್ರಾಟ ಶ್ರೀಪುರುಷ ಪ್ರಶಸ್ತಿ ಪ್ರದಾನ ಮಾಡಿ ಅವರ ಜೀವಮಾನ ಸಾಧನೆಯನ್ನು ಪ್ರಶಂಸಿಸುತ್ತಿರುವುದು ಸಮಯೋಚಿತವಾಗಿದೆ. ಬೆಲೆ ಕಟ್ಟಲಾಗದ ಐತಿಹಾಸಿಕ ಕಾರ್ಯಕ್ರಮವಾಗಿದೆ.
ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರನು ಎಂಬಂತೆ ನಮ್ಮ ನಾಡಿನ ಕಣ್ಮಣಿಯನ್ನು ಸನ್ಮಾನಿಸುತ್ತಿರುವ ಹೆಮ್ಮೆಯ ಕನ್ನಡಿಗರೇ, ತಾವುಗಳು ಇತಿಹಾಸದ ಪುಟಗಳಲ್ಲಿ ಎಂದೆಂದಿಗೂ ರಾರಾಜಿಸಲಿದ್ದೀರಿ. ನಾಡಿನ ಜನತೆಯ ಪರವಾಗಿ ನಿಮಗಿದು ಪ್ರೀತಿಯ ಅಭಿನಂದನೆಗಳು. ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡರೊಂದಿಗೆ ಹಿಂದಿನಿಂದಲೂ ಅವರ ನೆರಳಿನಂತೆ ಏಳು ಬೀಳುಗಳಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆಗಳಿಲ್ಲದೆ ಇಂದಿಗೂ ಅವರಿಗಾಗಿ ಒಳ್ಳೆಯದನ್ನೇ ಬಯಸುವ ಕೆಂಗೇರಿ ಉಪನಗರದ ಜನರ ಮೆಚ್ಚುಗೆಗೆ ಪಾತ್ರರಾಗಿರುವ ದೊಡ್ಮನೆ ಸಿ ವೆಂಕಟೇಶ್ರವರು ತಮ್ಮ ಮನದಾಳವನ್ನು ಪ್ರಾಪರ್ಟಿ ಟೈಮ್ಸ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದಾರೆ.
1000 ವರ್ಷದ ಹಿಂದೆ ಗಂಗರು ಆಳಿದಂಥ ದೇಶ ಇದು. ಆಮೇಲೆ ಮಾಜಿ ಪ್ರಧಾನಿ ದೇವೇಗೌಡರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ. ಮಾಜಿ ಪ್ರಧಾನಿ ದೇವೇಗೌಡರು ನಮ್ಮ ದೇಶನ ಆಳಿದ್ರು. ಕೆಲವೇ ದಿನಗಳು ಆದ್ರೂ ಭಾಳ ಒಳ್ಳೆಯ ಆಡಳಿತ ಕೊಟ್ಟರು, ಹೆಸರು ಪಡೆದ್ರು, ಜನಕ್ಕೆ ಒಂದು ಏನು ಕೊಡಬೇಕದೆಲ್ಲ ಕೊಟ್ಟಿದ್ದಾರೆ. ಇವತ್ತು ಈ ಜನ ಅದನ್ನು ತೊಗೊಂಡಿದ್ದಾರೆ. ಇವತ್ತು ಜನದ ಬಾಯಿನಲ್ಲಿ ದೇವೇಗೌಡರು ಅಂದರೆ ಮನೆ ದೇವರಿದ್ದಂಗೆ. ಇವತ್ತು ಈ ದೇಶಕ್ಕೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಮೋದಿಯವ್ರ ಜೊತೆಯಲ್ಲಿ ಇವತ್ತು ಕೈ ಜೋಡಿಸಿ ಈ ಕರ್ನಾಟಕನ ಮುಂದಕ್ಕೆ ತೊಗೊಂಡೋಗೋದಕ್ಕೆ ಸಿಕ್ಕಾಪಟ್ಟೆ ಶ್ರಮ ಪಡ್ತಾಯಿದ್ದಾರೆ. ದೇವೇಗೌಡರು ಇವತ್ತು ಸಾಧನೆ ಜನಗಳು ಇದಕ್ಕೆ ತಿಳ್ಕೊಂಡು ಇವತ್ತೇನು ಸನ್ಮಾನ ಮಾಡ್ತಾಯಿದ್ದಾರೆ. ಎಲ್ಲ ಸ್ವಾಮೀಜಿಗಳು ಎಲ್ಲ ಸೇರಿ ತುಂಬ ಒಳ್ಳೆ ಟೈಮ್ನಲ್ಲಿ ಕೊಡ್ತಾಯಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಇದು. ಈ ರಾಜ್ಯದ ಜನತೆ ಪರವಾಗಿ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ.
ಪ್ರಾಪರ್ಟಿ ಟೈಮ್ಸ್ ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ ಕಮಲ್ ಕುಮಾರ್.